ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಅಚ್ಚುಮೆಚ್ಚಿನ ಪ್ರಜ್ವಲ್. ಸೊ ಇವತ್ತು ನಾನು ನಿಮಗೆಲ್ಲ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ನೊಂದಿಗೆ ಬಂದಿದ್ದೀನಿ. ಸೊ ಆ ಟಾಪಿಕ್ ಯಾವುದು ಅಂತಂದರೆ ಭಾರತದ ಉಪರಾಷ್ಟ್ರಾಧ್ಯಕ್ಷರು, ಅಂದರೆ ಭಾರತದ ಉಪರಾಷ್ಟ್ರಪತಿಗಳು. ಸೊ ಇದು ನಿಮಗೆ ಕಾಂಪಿಟೇಟಿವ್ ತುಂಬಾ ಇಂಪಾರ್ಟೆಂಟ್ ಟಾಪಿಕ್ ಆಗಿರುತ್ತೆ. ಸೊ ಎಲ್ಲ ರೀತಿಯ group C means P D O, ಆಮೇಲೆ S D A, F D A ಇನ್ನಿತರ ಹಲವಾರು ಇದೇ ರೀತಿಯ ಹುದ್ದೆಗಳಿಗೆ ಇದು ತುಂಬಾ ಇಂಪಾರ್ಟೆಂಟ್ ಟಾಪಿಕ್ ಆಗಿರುತ್ತೆ. ಆ, ಪ್ರಶ್ನೆಗಳು ಬರ್ಬೋದಂಥ ಸಂಭವನೀಯತೆ ಕೂಡ ಇರುತ್ತೆ. ಬನ್ನಿ ಫ್ರೆಂಡ್ಸ್, ಈ ಒಂದು ವಿಡಿಯೋನ ನಾವು ಸ್ಟಾರ್ಟ್ ಮಾಡೋಣ. ಭಾರತ ಸಂವಿಧಾನದ ಅರವತ್ತ್ಮೂರನೇ ವಿಧಿ ಏನಿದೆ ಅದು ಉಪರಾಷ್ಟ್ರಾಧ್ಯಕ್ಷರ ಹುದ್ದೆಗೆ ಅವಕಾಶವನ್ನು ನೀಡುತ್ತೆ. ಹಾಗೆ ರಾಷ್ಟ್ರಾಧ್ಯಕ್ಷರ ನಂತರ ಬರುವ ಅತ್ಯುನ್ನತ ಸಂವಿಧಾನಾತ್ಮಕ ಹುದ್ದೆ ಉಪರಾಷ್ಟ್ರಾಧ್ಯಕ್ಷರದ್ದಾಗಿರುತ್ತೆ ಮತ್ತು ಇವರು ದೇಶದ ಎರಡನೇ ಪ್ರಜೆಯಾಗಿರ್ತಾರೆ. ಭಾರತದ ಅತಿ ಪ್ರಮುಖ ಸ್ಥಾನದ ಶ್ರೇಣಿಗಳಲ್ಲಿ ಅಂದರೆ table of precedence or order of precedence or warrant of ಪ್ರೆಸಿಡೆನ್ಸ್ನಲ್ಲಿ ಉಪರಾಷ್ಟ್ರಾಧ್ಯಕ್ಷರು ಎರಡನೇ ಸ್ಥಾನ ಹೊಂದಿರ್ತಾರೆ. ಉಪರಾಷ್ಟ್ರಾಧ್ಯಕ್ಷರು ವಾಸ್ತವವಾಗಿ ರಾಜ್ಯಸಭೆಯ ಪದನಿಮಿತ್ತ ಅಂದರೆ ಎಕ್ಸ್ ಅಫಿಸಿಯೋ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಭಾರತದ ಉಪರಾ ಉಪರಾಷ್ಟ್ರಾಧ್ಯಕ್ಷರ ಹುದ್ದೆಯನ್ನು ಅಮೆರಿಕದ ಉಪರಾಷ್ಟ್ರಾಧ್ಯಕ್ಷರ ಹುದ್ದೆಯ ಮಾದರಿಯಲ್ಲಿ ಸೊ ಸೃಷ್ಟಿಸಲಾಗಿದೆ. ಆದರೆ ಅಮೆರಿಕಾದಲ್ಲಿ ರಾಷ್ಟ್ರಾಧ್ಯಕ್ಷರ ಅಧಿಕಾರಾವಧಿ ನಾಲ್ಕು ವರ್ಷ. ಸೊ ಮುಗಿಯುವವರೆ ಮುಗಿಯೋದರೊಳಗೆ ಅವರು ಹುದ್ದೆಯ ರಾಜೀನಾಮೆ ಅಂದರೆ ರಾಷ್ಟ್ರಾಧ್ಯಕ್ಷರು ರಾಜೀನಾಮೆ ನೀಡಿದರೆ ಅಥವಾ ರಾಷ್ಟ್ರಾಧ್ಯಕ್ಷರನ್ನು ಪದಚ್ಯುತಿ ಮಾಡಿದರೆ ಅಥವಾ ರಾಷ್ಟ್ರಾಧ್ಯಕ್ಷರು ನಿಧನರಾದರೆ, ಸೊ ಆ ಹುದ್ದೆ ಖಾಲಿಯಾಗಿದ್ದರೆ ರಾಷ್ಟ್ರಾಧ್ಯಕ್ಷರ ಅಧಿಕಾರಾವಧಿ ಎಲ್ಲಿವರೆಗೆ ಇರುತ್ತೆ, ಸೊ ಅಲ್ಲಿವರೆಗೆ ಉಪರಾಷ್ಟ್ರಾಧ್ಯಕ್ಷರ ಹುದ್ದೆ ಸಾರಿ ಹಂಗಾಮಿ ರಾಷ್ಟ್ರಾಧ್ಯಕ್ಷರಾಗಿ ಉಪರಾಷ್ಟ್ರಾಧ್ಯಕ್ಷರು ಕಾರ್ಯವನ್ನು ನಿರ್ವಹಿಸ್ತಾರೆ. ಬಟ್ ಆದರೆ ಭಾರತದ ಉಪರಾಷ್ಟ್ರಾಧ್ಯಕ್ಷರು ಹಂಗಾಮಿ ರಾಷ್ಟ್ರಾಧ್ಯಕ್ಷರಾಗಿ ಮ್ಯಾಕ್ಸಿಮಮ್ ಆರು ವರ್ಷ ಸಾರಿ ಮ್ಯಾಕ್ಸಿಮಮ್ ಆರು ತಿಂಗಳು ಮಾತ್ರ ಕಾರ್ಯವನ್ನು ನಿರ್ವಹಿಸಬಹುದಾಗಿದೆ. ಸೊ ಆರು ತಿಂಗಳಿಗಿಂತ ಹೆಚ್ಚಿಗೆ ಹಂಗಾಮಿ ರಾಷ್ಟ್ರಾಧ್ಯಕ್ಷರಾಗಿ ಉಪರಾಷ್ಟ್ರಾಧ್ಯಕ್ಷರು ಸೇವೆ ಸಲ್ಲಿಸೋದಕ್ಕೆ ಬರೋದಿಲ್ಲ. ಹಾಗೆ ಹಂಗಾಮಿ ರಾಷ್ಟ್ರಾಧ್ಯಕ್ಷರಾಗಿ ಉಪರಾಷ್ಟ್ರಾಧ್ಯಕ್ಷರು ಸೇವೆಯನ್ನು ಸಲ್ಲಿಸ್ತಕ್ಕಂತಹ ಸಮಯದಲ್ಲಿ ಅವರು ರಾಜ್ಯಸಭೆಯ ಎಕ್ಸ್ ಅಫಿಸಿಯೋ ಆಗಿರೋದಿಲ್ಲ. ಸೊ ಅವರು ರಾಜ್ಯಸಭೆಯ ಅಧ್ಯಕ್ಷರಾಗಿರೋದಕ್ಕೆ ಬರೋದಿಲ್ಲ. ಆಮೇಲೆ ಕ್ವಾಲಿಫಿಕೇಷನ್ ಏನೇನು ಅಂತ ಇವಾಗ ನಾವು ನೋಡೋಣ. ಉಪರಾಷ್ಟ್ರಾಧ್ಯಕ್ಷ ಹುದ್ದೆಗೆ ಚುನಾವಣೆಯಲ್ಲಿ ಸ್ಪರ್ಧಿಸುವ ಅಭ್ಯರ್ಥಿ ಅಭ್ಯರ್ಥಿಯು ಈ ಕೆಳಕಂಡಂತೆ ಅರ್ಹತೆಗಳನ್ನು ಹೊಂದಿರಬೇಕು. ಫಸ್ಟ್ ಒನ್, ಭಾರತದ ಪ್ರಜೆಯಾಗಿರಬೇಕು, must should and Indian citizen. ಆಮೇಲೆ ಕನಿಷ್ಠ ಮೂವತ್ತೈದು ವರ್ಷ ವಯಸ್ಸಾಗಿರಬೇಕು. ಲಾಭದಾಯಕ ಹುದ್ದೆಯಲ್ಲಿ ಇರಬಾರ್ದು. ನಿಮಗೆ ಲಾಭದಾಯಕ ಹುದ್ದೆಯಲ್ಲಿ ಇರಬಾರ್ದು. ಲಾಭದಾಯಕ ಹುದ್ದೆ ಅಂದರೆ ಏನು ಅಂತ ನಾನು ಆಲ್ರೆಡಿ ಭಾರತದ ಸಂಸತ್ತು ಪಾರ್ಟ್ ಟೂನಲ್ಲಿ ಹೇಳಿದ್ದೀನಿ. ಸೊ ನೀವು ಆ ವಿಡಿಯೋನ ನೋಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಪಾರ್ಟ್ ಒನ್ ಮತ್ತು ಪಾರ್ಟ್ ಟು ಲಿಂಕ್ ಹಾಕಿರ್ತೀನಿ. ಸೊ ಆ ಎರಡು ವಿಡಿಯೋವನ್ನು ದಯವಿಟ್ಟು ನೋಡಿ. ಭಾರತದ ಸಂಸತ್ತು ಭಾಗ ಒಂದು ಮತ್ತು ಭಾಗ ಎರಡು ಎರಡನ್ನೂ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅದನ್ನು ಕೂಡ ನೋಡಿ. ಸೊ ರಾಜ್ಯಸಭಾ ಸದಸ್ಯನಾಗುವ ಅರ್ಹತೆ ಹೊಂದಿರಬೇಕು. ರಾಜ್ಯಸಭಾ ಸದಸ್ಯನಿಗೆ ಏನೇನು ಅರ್ಹತೆ ಇರಬೇಕು ಅನ್ನೋದು ಅನ್ನೋದು ಕೂಡ ಆ ವಿಡಿಯೋದಲ್ಲಿರುತ್ತೆ. ಸೊ ದಯವಿಟ್ಟು ಆ ವಿಡಿಯೋನ ಹೋಗಿ ನೀವು ನೋಡ್ಕೊಂಡು ಬನ್ನಿ. ಚುನಾವಣೆ ಎಲೆಕ್ಷನ್. ಉಪರಾಷ್ಟ್ರಾಧ್ಯಕ್ಷರನ್ನು ಆಯ್ಕೆ ಮಾಡುವ ವಿಧಾನವು ರಾಷ್ಟ್ರಾಧ್ಯಕ್ಷರಿಗಿಂತ ಸ್ವಲ್ಪ ಭಿನ್ನವಾಗಿದ್ದು, ಇವರನ್ನು ಪರೋಕ್ಷವಾದ ಚುನಾವಣೆಯ ಮೂಲಕ ಅಂದರೆ ನಿರ್ವಾಚನ ಮಂಡಳಿ, ಎಲೆಕ್ಟೋರಲ್ ಕಾಲೇಜ್ ನಿರ್ವಾಚನ ಮಂಡಳಿಯ ಮೂಲಕ ಆಯ್ಕೆ ಮಾಡಲಾಗುತ್ತದೆ. ಈ ನಿರ್ವಾಚಕ ಮಂಡಳಿಯು ಸಂಸತ್ತಿನ ಎರಡೂ ಸದನಗಳ, ಅಂದರೆ ಲೋಕಸಭೆ ಮತ್ತು ರಾಜ್ಯಸಭೆಯ ಎಲ್ಲ ಸದಸ್ಯರನ್ನು ಮಾತ್ರ ಒಳಗೊಂಡಿರುತ್ತದೆ. ಉಪರಾಷ್ಟ್ರಪತಿ ಚುನಾವಣೆಗೆ ಸ್ಪರ್ಧಿಸುವ ಅಭ್ಯರ್ಥಿಯ ಹೆಸರನ್ನು ಇಪ್ಪತ್ತು ಜನ ಸದಸ್ಯರು ಸೂಚಿಸಬೇಕು ಮತ್ತು ಇಪ್ಪತ್ತು ಸದಸ್ಯರು ಅನುಮೋದಿಸಬೇಕು ಹಾಗೂ ಅಭ್ಯರ್ಥಿಯು ಹದಿನೈದು ಸಾವಿರ ರೂಪಾಯಿಗಳನ್ನು ಆರ್ ಬಿ ಐ ಅಂದರೆ ಭಾರತೀಯ ರಿಸರ್ವ್ ಬ್ಯಾಂಕ್ನಲ್ಲಿ ಠೇವಣಿ ಇಡಬೇಕಾಗತ್ತೆ. ರಾಷ್ಟ್ರಾಧ್ಯಕ್ಷರ ಚುನಾವಣೆಯಂತೆ ಉಪರಾಷ್ಟ್ರಾಧ್ಯಕ್ಷರ ಚುನಾವಣೆಯು ಸಹ ಏಕಮತ ಪ್ರಮಾಣಾನುಗತ ಪದ್ಧತಿಗಳ ಪದ್ಧತಿ ಪದ್ಧತಿಗನುಸಾರ ಅಂದರೆ proportional representation by mean of single transferable vote system ರಹಸ್ಯ ಮತದಾನದ ಮೂಲಕ ನಡೆಯುತ್ತದೆ. ಸೂಚನೆ: ಉಪರಾಷ್ಟ್ರಾಧ್ಯಕ್ಷರ ಚುನಾವಣೆಗೆ ಸಂಬಂಧಿಸಿದಂತೆ ಯಾವುದೇ ವಿಧಾನಗಳನ್ನು ಸಾರಿ ಯಾವುದೇ ವಿವಾದಗಳನ್ನು ಸುಪ್ರೀಂ ಕೋರ್ಟ್ ಬಗೆಹರಿಸುತ್ತದೆ ಮತ್ತು ಅದರ ತೀರ್ಮಾನವೇ ಅಂತಿಮವಾಗಿರುತ್ತದೆ. ಇಲ್ಲಿ ನಿಮಗೆ ಇದು ತಿಳಿದಿರಲಿ, ರಾಷ್ಟ್ರಾಧ್ಯಕ್ಷರು ರಾಷ್ಟ್ರದ ಮುಖ್ಯಸ್ಥರಾಗಿರುವುದರಿಂದ ಅವರ ಅಧಿಕಾರವು ಸಂಪೂರ್ಣ ದೇಶವ್ಯಾಪಿ, ಅಂದರೆ ಕೇಂದ್ರ ರಾಜ್ಯ ಸಾರಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಹಾಗೂ ಕೇಂದ್ರಾಡಳಿತ ಪ್ರದೇಶಗಳ ಆಡಳಿತಕ್ಕೆ ವಿಸ್ತರಿಸಲ್ಪಟ್ಟಿರುತ್ತದೆ. ಆದ್ದರಿಂದ ರಾಷ್ಟ್ರಾಧ್ಯಕ್ಷರ ಚುನಾವಣೆಯಲ್ಲಿ ಸಂಸತ್ ಸದಸ್ಯರಷ್ಟೇ ಅಲ್ಲದೆ ರಾಜ್ಯ ಹಾಗೂ ಕೇಂದ್ರಾಡಳಿತ ಪ್ರದೇಶಗಳ ವಿಧಾನಸಭೆಗಳ ಸದಸ್ಯರು ಕೂಡ ಭಾಗವಹಿಸಬೇಕಾಗುತ್ತದೆ. ಉಪರಾಷ್ಟ್ರಾಧ್ಯಕ್ಷರ ಪ್ರಮುಖ ಕಾರ್ಯವು ರಾಜ್ಯಸಭೆಯ ಕಾರ್ಯ ಕಾರ್ಯಕಲಾಪಗಳ ಅಧ್ಯಕ್ಷತೆ ವಹಿಸುವುದಾಗಿದೆ. ಅತಿ ವಿರಳ ಸಂದರ್ಭದಲ್ಲಿ ಮಾತ್ರ ಹಂಗಾಮಿ ರಾಷ್ಟ್ರಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾರೆ. ಆದ್ದರಿಂದ ಉಪರಾಷ್ಟ್ರಾಧ್ಯಕ್ಷರ ಚುನಾವಣೆಯಲ್ಲಿ ವಿಧಾನಸಭೆಗಳ ಸದಸ್ಯರು ಭಾಗವಹಿಸುವ ಅವಶ್ಯಕತೆ ಇರೋದಿಲ್ಲ ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ ಅಂತ ಹೇಳ್ಬೋದು. ಪ್ರಮಾಣವಚನ ಪ್ರಮಾಣವಚನವನ್ನು ಯಾರು ಯಾರು ಇವರಿಗೆ ನೀಡ್ತಾರೆ ಅನ್ನೋದನ್ನು ನೋಡೋಣ. ಭಾರತದ ರಾಷ್ಟ್ರಾಧ್ಯಕ್ಷರು ಉಪರಾಷ್ಟ್ರಾಧ್ಯಕ್ಷರಿಗೆ ಪ್ರಮಾಣವಚನವನ್ನು ಬೋಧಿಸ್ತಾರೆ. ಇವರ ಸ್ಯಾಲ್ರಿ ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿದ್ದುಕೊಂಡು ಪ್ರತಿ ತಿಂಗಳು ನಾಲ್ಕು ಲಕ್ಷ ರೂಪಾಯಿ ವೇತನ ಪಡೆದುಕೊಳ್ಳುತ್ತಾರೆ ಹಾಗೂ ಇತರೆ ಸೌಲಭ್ಯಗಳು, ಭತ್ಯೆ ಮತ್ತು ನಿವೃತ್ತಿಯ ನಂತರ ಅವರ ವೇತನದ ಶೇಕಡ ಐವತ್ತರಷ್ಟು ಪಿಂಚಣಿ ಪಡೆಯುತ್ತಾರೆ. ಭಾರತದ ಉಪರಾಷ್ಟ್ರಾಧ್ಯಕ್ಷರ ಹುದ್ದೆಗೆ ಯಾವುದೇ ವೇತನ ಇರೋದಿಲ್ಲ. ಸೊ ಉಪರಾಷ್ಟ್ರಾಧ್ಯಕ್ಷರ ಹುದ್ದೆಗೆ ಯಾವುದೇ ವೇತನ ಇರೋದಿಲ್ಲ. ಇವರು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರು, ಎಕ್ಸ್ ಅಫಿಸಿಯೋ ಆಗಿರ್ತಾರೆ. ಆ ಒಂದು ಪೋಸ್ಟ್ಗೆ ಫೋರ್ ಲ್ಯಾಕ್ ಸ್ಯಾಲ್ರಿ ಇರುತ್ತೆ, ಹಾಗೆ ಸೌಲಭ್ಯಗಳು ಮತ್ತು ಭತ್ಯೆ ಇರುತ್ತೆ. ಇವರ ಪಿಂಚಣಿ ಇವರ ನಿವೃತ್ತಿಯ ಸಂದರ್ಭದಲ್ಲಿ ಇವರಿಗೆ ಇರೋ ವೇತನದ ಶೇಕಡ ಐವತ್ತರಷ್ಟು ಇವರಿಗೆ ನಿರ್ ನಿವೃತ್ತಿ ವೇತನ ಸಿಗುತ್ತೆ ಅಂತ ಹೇಳ್ಬೋದು. ಈಗ ಅಧಿಕಾರಾವಧಿ ಮತ್ತು ಪದಚ್ಯುತಿ ಅರವತ್ತೇಳನೇ ವಿಧಿ ಅಧಿಕಾರ ಅವಧಿ ಮತ್ತು ಪದಚ್ಯುತಿಯನ್ನು ತಿಳಿಸುತ್ತೆ. ಅಧಿಕಾರಾವಧಿ, ಟರ್ಮ್ ಆಫ್ ಆಫೀಸ್. ಉಪರಾಷ್ಟ್ರಾಧ್ಯಕ್ಷರ ಅಧಿಕಾರ ಅಧಿಕಾರ ವಹಿಸಿಕೊಂಡ ದಿನದಿಂದ ಅಥವಾ ಅವರ ಕಚೇರಿ ಪ್ರವೇಶ ಮಾಡಿದ ದಿನದಿಂದ ಐದು ವರ್ಷಗಳವರೆಗೆ ಇವರ ಅಧಿಕಾರಾವಧಿ ಇರುತ್ತೆ. ಇವರ ಅಧಿಕಾರಾವಧಿ ಮುಗಿದ ನಂತರ ಮತ್ತೆ ಎಷ್ಟು ಬಾರಿ ಬೇಕಾದರೂ ಇವರು ಮರು ಚುನಾವಣೆಗೆ ಸ್ಪರ್ಧಿಸೋದಕ್ಕೆ ಅರ್ಹರಾಗಿರ್ತಾರೆ.
ಆಮೇಲೆ ಇವರ ಪದಚ್ಯುತಿ. ಉಪರಾಷ್ಟ್ರಾಧ್ಯಕ್ಷರು ಸಾರಿ ಉಪರಾಷ್ಟ್ರಾಧ್ಯಕ್ಷರ ಅಧಿಕಾರ ಅವಧಿ ಮುಕ್ತಾಯವಾಗುವ ಮೊದಲೇ ಸಂವಿಧಾನದ ಅರವತ್ತೇಳನೇ ವಿಧಿ ಪ್ರಕಾರ ಅವರನ್ನು ಸಂಸತ್ತು ಪದಚ್ಯುತಿಗೊಳಿಸಬಹುದು. ಉಪರಾಷ್ಟ್ರಾಧ್ಯಕ್ಷರನ್ನು ಅಧಿಕಾರದಿಂದ ಪದಚ್ಯುತಿಗೊಳಿಸಬೇಕಾದರೆ ಇವರ ವಿರುದ್ಧ ರಾಜ್ಯಸಭೆಯು ದೋಷಾರೋಪಣೆ ನಿರ್ಣಯ ಅಂದರೆ ಹಾಂ ದೋಷಾರೋಪಣೆ ನಿರ್ಣಯ ಮಂಡಿಸಿ ಹದಿನಾಲ್ಕು ದಿನಗಳಿಗಿಂತ ಮೊದಲು ನೋಟಿಸ್ ಕೊಡಬೇಕು. ನಂತರ ಈ ನಿರ್ಣಯವನ್ನು ರಾಜ್ಯಸಭೆಯಲ್ಲಿ ವಿಶೇಷ ಬಹುಮತದ ಬಹುಮತದಿಂದ ಅಂಗೀಕರಿಸಿ ಲೋಕಸಭೆಗೆ ಕಳುಹಿಸಬೇಕು. ಲೋಕಸಭೆಯು ಅದನ್ನು ಒಪ್ಪಿದರೆ ಅಥವಾ ಸಮ್ಮತಿಸಿದರೆ ಉಪರಾಷ್ಟ್ರಾಧ್ಯಕ್ಷರ ಹುದ್ದೆ ತೆರವಾಗುತ್ತೆ ಅಂತ ನಾವು ಹೇಳ್ಬೋದು. ಯಾವ ಕಾರಣಕ್ಕಾಗಿ ಉಪರಾಧ್ಯ ಉಪರಾಷ್ಟ್ರಾಧ್ಯಕ್ಷರ ಉಪರಾಷ್ಟ್ರಾಧ್ಯಕ್ಷರನ್ನು ಪದಚ್ಯುತಿಗೊಳಿಸಬಹುದು ಎಂಬುದನ್ನು ಸಂವಿಧಾನದಲ್ಲಿ ಹೇಳಲಾಗಿಲ್ಲ. ಭಾರತದಲ್ಲಿ ಇಲ್ಲಿಯವರೆಗೆ ಯಾವ ಉಪರಾಷ್ಟ್ರಪತಿಯನ್ನು ಕೂಡ ಪದಚ್ಯುತಿಗೊಳಿಸಿಲ್ಲ ಅಂತ ಹೇಳ್ಬೋದು. ಇವರ ರಾಜೀನಾಮೆ ಸೊ ರಾಜೀನಾಮೆ ಇವರು ಉಪರಾಷ್ಟ್ರಾಧ್ಯಕ್ಷರು ರಾಜೀನಾಮೆ ಪತ್ರವನ್ನು ರಾಷ್ಟ್ರಾಧ್ಯಕ್ಷರಿಗೆ ನೀಡುವುದರ ಮೂಲಕ ತಮ್ಮ ಸ್ಥಾನವನ್ನು ಖಾಲಿ ಮಾಡಬಹುದು. ಉಪರಾಷ್ಟ್ರಾಧ್ಯಕ್ಷರ ಅಧಿಕಾರ ಮತ್ತು ಕಾರ್ಯಗಳು. ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿರುತ್ತಾರೆ. ಹಂಗಾಮಿ ರಾಷ್ಟ್ರಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುವರು. ಸೊ ಇವು ಇವರ ಅಧಿಕಾರ ಮತ್ತು ಕಾರ್ಯಗಳಾಗಿರ್ತವೆ. ಉಪರಾಷ್ಟ್ರಪತಿ ಹಂಗಾಮಿ ರಾಷ್ಟ್ರಾಧ್ಯಕ್ಷರಾಗಿ ಹಂಗಾಮಿ ರಾಷ್ಟ್ರಪತಿಯಾಗಿ ಕೆಲಸ ನಿರ್ವಹಿಸುವಾಗ ರಾಜ್ಯಸಭೆಯ ಅಧ್ಯಕ್ಷತೆ ವಹಿಸುವಂತಿಲ್ಲ. ಸೊ ಇಲ್ಲಿಗೆ ಈ ಒಂದು ಶಾರ್ಟ್ ವಿಡಿಯೋ ಮುಕ್ತಾಯ ಆಗುತ್ತೆ ಫ್ರೆಂಡ್ಸ್. ಇದು ತುಂಬಾ ಸಣ್ಣ ವಿಡಿಯೋ ಆಗಿರುತ್ತೆ. ಉಪರಾಷ್ಟ್ರಾಧ್ಯಕ್ಷರಿಗೆ ಸಂಬಂಧಿಸಿದಂತೆ ಇದು ಸಣ್ಣ ವಿಡಿಯೋ ಆಗಿರುತ್ತೆ. ಸೊ ಇನ್ನೂ ಹೆಚ್ಚಿನ ಮಾಹಿತಿ ನಿಮ್ಗೆ ಏನಾದರೂ ಗೊತ್ತಿದ್ದರೆ ದಯವಿಟ್ಟು ನನಗೂ ಕೂಡ ತಿಳಿಸಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.